Hi hello welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ಮಕ್ಕಳು ಇವತ್ತು ಬೆಳಗ್ಗೆ ಸ್ಕೂಲಿಗೆ ಹೋಗ್ತಾ ಇದ್ರು. ಅಂದರೆ ಮೊನ್ನೆ ಎಕ್ಸಾಮ್ ಇತ್ತು, ಒನ್ ಡೇ ಬಿಟ್ಟು ಮತ್ತೆ ಇವತ್ತು ಮ್ಯಾಥ್ಸ್ ಎಕ್ಸಾಮು. ಸೊ ನನಗೆ ಟೆನ್ಷನ್ ಆಗ್ತಾ ಇತ್ತು. ನಾನಿವತ್ತು ಬೊಂಡ ಕೊಟ್ಟಿಗೆ ಮಾಡೋಣ ಅಂತ ಹೇಳಿ, ಸೊ ಯಾ ನನಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು ಬೊಂಡ ಕೊಟ್ಟಿಗೆನ. ನಾನು ಫಸ್ಟ್ ಟೈಮ್ ಮಾಡಿದೆ, ಸ್ವಲ್ಪ ಗಟ್ಟಿ ಬಂತು. ಸೊ ಫುಲ್ ಎಲ್ಲ ಇದು ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿತ್ತು ಅಂತ ಹೇಳಿ. ಸೊ ಬೊಂಡನ ಮಿಕ್ಸಿ ಮಾಡಿ, ಹಾಗೆ ಕಾಯಿನೂ ಅಷ್ಟೇ ತರತರಿಯಾಗಿ ರುಬ್ಬಿ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ ಉಪ್ಪು ಹಾಕಿ ನಾವು ಬಾಳೆಲೆನ ಬಾಡಿಸಿ ಅದರಲ್ಲಿ ಹಾಕಿದರೆ ಆಯಿತು, ಕೊಟ್ಟಿಗೆ ಬರುತ್ತೆ. ಬಟ್ ಏನಾಯಿತು ಅಂದರೆ ಸ್ವಲ್ಪ ನೀರು ಜಾಸ್ತಿ ಬೇಕಿತ್ತು ಅನಿಸುತ್ತೆ, ಸ್ವಲ್ಪ ಗಟ್ಟಿ ಆಯ್ತು ಅಷ್ಟೇ. ನಾನಿವತ್ತಿನ ವಿಡಿಯೋನಲ್ಲಿ ಮೊನ್ನೆ ಹೇಳಿದ್ನಲ್ಲ ಆ ಬ್ಲೌಸ್ ಹೊಲ್ದಿದ್ದೀನಿ ಅಂತ ಹೇಳಿ, ಸೊ ಅದಕ್ಕೆ ಒಂದು ಟಿಪ್ಸ್ ಕೊಡೋಣ ಅಂತ ಹೇಳಿ, ಹಾಗೆ ಆ ಬ್ಲೌಸಿನ ಸ್ಲೀವ್ಸನ್ನು ಫ್ರಿಲ್ಲಾಗಿ ಯಾವ ಥರ ನಾನು ತುಂಬ ಈಸಿ ಮೆಥಡಲ್ಲಿ ತೊಗೊಂಡೆ ಅಂತ ಹೇಳಿ ಸೊ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಕೂಡ ಮಾಡ್ಬೋದು, ತುಂಬ ಕನ್ಫ್ಯೂಷನ್ಸ್ ಎಲ್ಲ ಇರೋದಿಲ್ಲ. ಸೊ ಹಾಗಾಗಿ ನನಗೆ ತುಂಬ ಈಸಿ ಅಂತ ಅನ್ನಿಸ್ತು, ಯಾವುದೇ ಕನ್ಫ್ಯೂಷನ್ಸ್ ಇರಲಿಲ್ಲ. ಸೊ ಹಾಗಾಗಿ ಆ ಒಂದು ಮೆಥಡನ್ನು ಯಾವ ಥರ ತೋರಿಸೋದು ಅಂತ ಹೇಳಿ ಸೊ ನಾನಿವತ್ತು ತೋರಿಸ್ತೀನಿ. ಹಾಗೆ ಒಂದು ಇದು ಯಾವ ಥರ ನನಗೆ ಸರಿಯಾಗಿ ತೋರಿಸ್ಲಿಲ್ಲಲ್ಲ, ಸೊ ಹಾಗಾಗಿ ಈ ಬ್ಲೌಸ್ ಯಾವ ಥರ ಫಿಟ್ಟಿಂಗ್ ಆಗಿದೆ ಹಾಗೆ ಯಾವ ಥರ ಕಾಣುತ್ತೆ ಅಂತ ಹೇಳಿ ಸೊ ಇದನ್ನು ತೋರಿಸ್ತೀನಿ ವೇರ್ ಮಾಡಿ. ಹಾಗೆ ಇನ್ನೊಂದೇನು ಅಂತ ಅಂದರೆ, ಈ ಥರ ನಾವು ಫ್ರಿಲ್ ಹೊಲಿಯುವಾಗ ಸ್ವಲ್ಪ ನನಗೆ ಇದು ಕಷ್ಟ ಆಯ್ತು. ಯಾಕಂತಂದರೆ ಇದು ಸೈಡಲ್ಲಿ ಹೊಲಿಲಿಕ್ಕೆ ನನ್ನ ಕಡೆ ಓವರ್ಲಾಕ್ ಇರಲಿಲ್ಲ. ಹಾಗೆ ಸ್ವಲ್ಪ ಇದನ್ನು ಫೋಲ್ಡ್ ಮಾಡಿ ಹೊಲಿಯುವಾಗ ರೌಂಡ್ ಶೇಪ್ ಬರುತ್ತಲ್ಲ, ಸೊ ಹಾಗಾಗಿ ನಮಗೆ ಆ ಫೋಲ್ಡಿಂಗ್ ಮಾಡಿ ಹೊಲಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಾನಿದು ಹೊಲ್ದಿರೋದೇನು ಅಷ್ಟೊಂದು ಇದು ಕಾಣಿಸ್ತಾ ಇಲ್ಲ. ನಾನು ಇದನ್ನೊಂದು ಸತಿ ಓವರ್ಲಾಕ್ ಮಾಡಿಸಿದ್ರೆ ಚೆನ್ನಾಗಿ ಕಾಣುತ್ತೆ ಇನ್ನು. ಸೊ ಇವಾಗ ಏನು ಹಾಗೆ ಕಾಣಿಸ್ತಾ ಇಲ್ಲ. ಮತ್ತು ಇನ್ನೊಂದೇನಂತ ಅಂದರೆ, ನಾನು ಇದಕ್ಕೆ ಒಳಗಡೆ ಲೈನಿಂಗ್ ಹಾಕಲಿಲ್ಲ ಈ ಸ್ಲೀವ್ಸಿಗೆ ಮಾತ್ರ. ಯಾಕಂತಂದರೆ ಇಲ್ಲಿ ತುಂಬ ನಾವು ಟ್ರಾನ್ಸ್ಪರೆಂಟ್ ಹಾಕೋದಿಲ್ಲ ಅಂತ ಹೇಳೋರು ಒಳಗಡೆ ಈ ಥರ ಸ್ಲೀವ್ಸನ್ನು ಇಟ್ಕೊಂಡು ಮೇಲ್ಗಡೆ ಫ್ರಿಲ್ ಕೊಟ್ಕೋಬೋದು. ಬಟ್ ನಾನು ಇದಕ್ಕೆ ಒಳಗಡೆ ಸ್ಲೀವ್ಸಿಗೆ ಯಾವುದೇ ಒಂದು ಇದು ಕೊಡಲಿಲ್ಲ, ತುಂಬ ಓವರಾಗೇನು ಕಾಣೋದಿಲ್ಲ ಅಂತ ಹೇಳಿ. ಸೊ ಅದಕ್ಕೆ ನಾವು ಈ ಥರ ಹೊಲಿಸುವಾಗ ಏನಾಗುತ್ತೆ ಅಂತಂದರೆ, ಎಲ್ಲ ಬ್ಲೌಸಲ್ಲೂ ನಮ್ಮದು ಈ ಒಳಗಡೆ ಕೊಟ್ಟಿರುವಂಥ ಏನು ಈ ಸ್ಟಿಚಿಂಗ್ ಇರುತ್ತಲ್ಲ, ಈ ಬಾಡಿದು ಮತ್ತು ಈ ಸ್ಲೀವ್ಸಿಂದು ಏನು ಅಟ್ಯಾಚ್ಮೆಂಟ್ ಇರುತ್ತಲ್ಲ, ಅದು ಯಾವ ಥರ ಬರುತ್ತೆ ಅಂದರೆ ಈ ಥರ ಬರುತ್ತೆ, ಈ ಥರ ಬರುತ್ತೆ. ಅದು ಇಲ್ಲಿ ಕಾಣಿಸೋ ಚಾನ್ಸಸ್ ತುಂಬ ಇಲ್ಲಿ ಬರುತ್ತೆ. ಅದು ಯಾವಾಗಲೂ ನಾವು ಹೀಗೆ ಬ್ಲೌಸ್ ಹಾಕುವಾಗ ಅದೇನಾಗ್ಬಿಡುತ್ತೆ ಅಂದರೆ ಈ ಕಡೆ ಓಪನ್ ಆಗಿ ಈ ಕಡೆ ಹೊರಗಡೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಆ ಬಟ್ಟೆನ ಹಾಗೆ ಬಿಡದೇನೆ ಇದನ್ನು ಈ ಕಡೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕಿದ್ದೀನಿ. ಸೊ ನನಗಿಲ್ಲಿ ಸ್ವಲ್ಪನೇ ಈ ಕಡೆ ಈ ಥರ ಹಿಂಗೆ ಹೀಗೆ ಸ್ಲೀವ್ಸ್ ಹಾಕಿದ ತಕ್ಷಣ ನನಗೆ ಸ್ವಲ್ಪ ಹೀಗೆ ಓಪನ್ ಆಗಿ ಸ್ವಲ್ಪನೂ ಥ್ರೆಡ್ ಕಾಣೋದಿಲ್ಲ, ನಂದು ಸ್ಟಿಚ್ ಹಾಕಿರೋ ಬಟ್ಟೆ ಬರುತ್ತೆ ಆಚೆ ಅಂತ ಹೇಳಿ ಯಾವುದೂ ಇದಿಲ್ಲ. ನಾವು ಈ ಥರ ಸ್ಟಿಚ್ ಕೊಟ್ಟರೆ ಮೇಲ್ಗಡೆ ಈ ಥರ ಬರುತ್ತೆ. ಒಂದು ಸ್ಟಿಚ್ಚನ್ನು ಹಾಕಿದ ತಕ್ಷಣ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ ಬರುತ್ತೆ, ಅದು ಒಳಗಡೆ ಇರೋದನ್ನು ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಹಾಕೋಬೇಕು. ನಾನೇನು ಇವಾಗ ತೋರಿಸಿದ್ನಲ್ಲ ಈ ಥರ ಸ್ಟಿಚ್ ಹಾಕೋಬೇಕು ಅಂತ ಹೇಳಿ, ಸೊ ಕನ್ಫ್ಯೂಷನ್ ಆಗೋರಿಗೆ ಸೊ ಇದನ್ನ ಒಂದ್ಸತಿ ತೋರಿಸೋಣ ಅಂತ ಹೇಳಿ. ನಮ್ಮ ನಾರ್ಮಲ್ ಬ್ಲೌಸ್ ಯಾವಾಗಲೂ ಈ ಥರ ಹೊಲಿತೇವಲ್ಲ, ಒಳಗಡೆ ಓವರ್ಲಾಕ್ ಹೊಲಿಸ್ತೇವೆ, ಬಟ್ ಇದೊಂದು ಓವರ್ಲಾಕ್ ಆಗಲಿಲ್ಲ. ಈ ಥರ ನಮಗೆ ಬ್ಲೌಸ್ ಹೊಲಿದ ತಕ್ಷಣ ನಮಗೆ ಅದೇನಾಗುತ್ತೆ, ಈ ಥರ ಮುಂದೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಈ ಒಳಗಡೆ ಇರುವಂಥ ಫೋಲ್ಡಿಂಗ್ ಏನಿದೆ ಈಚೆ ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಬೇಕು ಅದನ್ನು. ಸೊ ನಾನು ಇಲ್ಲಿ ಬ್ಲೌಸ್ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ನಾನು ಮೈಕ್ ಹಾಕ್ಕೊಂಡು ವಿಡಿಯೋ ಮಾಡಿದೆ, ಬಟ್ ಅದ್ಯಾಕೋ ಅಷ್ಟೊಂದು ಕ್ಲಿಯರಾಗಿ ಬರಲಿಲ್ಲ. ಮಳೆ ಬರ್ತಾ ಇತ್ತು, ಹಾಗೆ ಸೌಂಡ್ ಎಲ್ಲ ಅಷ್ಟು ಕ್ಲಿಯರ್ ಆಗಿರಲಿಲ್ಲ. ಸೊ ಹಾಗಾಗಿ ಇದು ನಾನು ಬ್ಲೌಸ್ ಹೊಲ್ದಿರೋದು. ಹಿಂದ್ಗಡೆ ಇದ್ದು ನನ್ನ ಫ್ಲವರ್ ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ, ಅಂದರೆ ಅರ್ಜೆಂಟಲ್ಲಿ ಹೊಲ್ದಿದ್ದಲ್ಲ. ಸೊ ಹಾಗಾಗಿ ಅದನ್ನು ಸ್ವಲ್ಪ ನಾನು ಸ್ಟಿಫ್ ಆಗಿ ಕೂರೋ ಥರ ಅದಕ್ಕೆ ಒಂದೆರಡು ಸ್ಟಿಚ್ ಹಾಕ್ಬೇಕಷ್ಟೇ. ಸ್ಟಿಚ್ ಹಾಕಿದರೆ ನೀಟಾಗಿ ಫ್ಲವರ್ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಫುಲ್ಲು ಸಾಫ್ಟ್ ಆಗಿರೋದ್ರಿಂದ ಸ್ಯಾರಿ ತುಂಬ ಮೆತ್ತಗಿದೆ ಸ್ಯಾರಿ. ಸೊ ಸಿಂಗಲ್ ಪ್ಲೇಟು ಮಾಡ್ಬೋದು, ಅಷ್ಟೊಂದೇನಿದು ಕಾಣೋದಿಲ್ಲ, ಯಾಕಂದರೆ ಒಳಗಡೆ ಫುಲ್ ಡಿಸೈನ್ ಇರೋದ್ರಿಂದ. ಬೇಕಾದವರು ಪ್ಲೇಟು ಕೂಡ ಮಾಡ್ಕೋಬೋದು. ನಾನು ಮೊದಲೆಲ್ಲ ಸಿಂಗಲ್ ಪ್ಲೇಟ್ ಮಾಡ್ತಾ ಇದ್ದೆ. ಸಿಂಗಲ್ ಪ್ಲೇಟು ಚೆನ್ನಾಗಿ ಕಾಣುತ್ತೆ, ಹಾಗೆ ಪ್ಲೇಟ್ಸ್ ಹಾಕಿದ್ರು ಕೂಡ ಚೆನ್ನಾಗಿ ಕಾಣುತ್ತೆ. ಮತ್ತು ನಮ್ಗೆ ಈ ಈ ಥರದ ಸೀರೆಗಳಲ್ಲೆಲ್ಲ ತುಂಬ ಈ ಥರ ಡಿಸೈನ್ ಎಲ್ಲ ಬರ್ತಾ ಇರುತ್ತೆ. ಈ ಥರ ಡಾಟ್ಸ್ ಇರೋದ್ರಿಂದ ನನಗೆ ಇದು ಚೆನ್ನಾಗಿ ಕಾಣುತ್ತಾ ಇಲ್ಲ ಅಂತ ಆಗಿತ್ತು. ಸೊ ಪರವಾಗಿಲ್ಲ, ಚೆನ್ನಾಗಿ ಕಾಣುತ್ತೆ. ನಾನು ಪೂಜೆ ದಿನ ಅಮ್ಮ ಸೀರೆ ಕೊಟ್ಟರು ಅಂತ ಹೇಳಿದೆ, ಅವ್ರು ಬಂದಿರೋದನ್ನು ತೋರಿಸ್ಲಿಲ್ಲ ನಾನು. ಹಾಗೆ ಅಮ್ಮ ಮತ್ತು ಅಕ್ಕ ಇಬ್ಬರು ಒಂದೊಂದು ಸಾರಿ ಕೊಟ್ಟರು. ಹಾಗೆ ನಾನು ಪೂಜೆಗೆ ಅಂತ ಹೇಳಿ ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಇಯರು, ಹಾಗೆ ದೇವಿ ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ಸೊ ಒಂದು ಸೀರೆನೋ ಏನಾದರೂ ದೇವಿಗೆ ಉಡಿಸಿ ನಾವು ಉಟ್ಕೊಳಕ್ಕೆ ಒಂಥರ ಖುಷಿ ಆಗುತ್ತೆ. ಸೊ ಹಾಗಾಗಿ ನಾನು ಆ ಒಂದು ಇದಕ್ಕೋಸ್ಕರ ದೇವಿ ಪೂಜೆಗೆ ಕಂಪ್ಲೀಟ್ ಮಾಡೋ ದಿನ ಒಂದು ಸಾರಿ ದೇವರಿಗಿಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಸೊ ನಾನೊಂದು ಸಾರಿ ತಂದಿದ್ದೆ. ಸೊ ಅದೊಂದು ಮಿಸ್ ಆಗಿತ್ತು ತೋರ್ಸೋಕ್ಕೆ. ನನಗೆ ಅಕ್ಕ ಕೊಟ್ಟಿರೋ ಸ್ಯಾರಿ ಇದು ಪಿಂಕ್, ಲೈಟ್ ಪಿಂಕ್ ಕಲರ್, ಹಾಗೆ ಒಳಗಡೆ ರೆಡ್ ಕಲರ್ ಬರುತ್ತೆ. ಈ ಥರ ಇದೆ ಇದು. ಇದು ಬ್ಲೌಸ್ ಪೀಸು ಸೇಮ್ ಈ ಥರ ಬರುತ್ತೆ. ಕರೆಂಟ್ ಆಯಿತು ವಿಡಿಯೋ ಮಾಡುವಾಗ. ಸೊ ಓಕೆ, ಇದು ಇದ್ರಲ್ಲಿ ಚೆನ್ನಾಗಿ ಕಾಣುತ್ತೆ ಇದು. ಈ ಥರ ಲೈಟ್ ಪಿಂಕ್ ಕಲರು, ನನ್ನ ಹತ್ರ ಈ ಥರ ಸ್ಯಾರಿ ಇಲ್ಲ. ಹಾಗೆ ಈ ಥರ ಬಿಗ್ ಬಾರ್ಡ್ರ್ ಇದೆ. ಮತ್ತು ಪಲ್ಲು ರೆಡ್ ಕಲರಲ್ಲಿ ಡಿಸೈನು, ಹಾಗೆ ಬ್ಲೌಸ್ ಈ ಕಲರು. ಅಮ್ಮ ನಾನು ಊರಿಗೆ ಹೋಗಿರುವಾಗ ಇದನ್ನು ತೊಗೊಂಬಂದಿದ್ದೆ. ಸೊ ಹಾಗಾಗಿ ಅಮ್ಮನ ಇದರಲ್ಲೇ ನಾನು ಇದನ್ನು ಉಟ್ಕೊಳ್ಳೋಣ ಅಂತ ಹೇಳಿ, ಸೊ ಇದನ್ನು ತಗೋ, ಇದೇ ಇರಲಿ, ನಂಗೆ ಮತ್ತೆ ತರೋದು ಬೇಡ ಅಂತ ಹೇಳಿದ್ದೆ. ಬಟ್ ಅಮ್ಮ ಕೇಳಲಿಲ್ಲ, ತೊಂದರೆ ಇಲ್ಲ, ನನ್ನ ಹತ್ರ ಇರೋದನ್ನು ತೊಗೊಂಬರ್ತೀನಿ ಅಂತ ಹೇಳಿದರು. ಸೊ ಅವ್ರು ಯಾವ ಥರ ಏನೇ ಕೊಟ್ರು, ಅಮ್ಮನ ಮನೆಯಿಂದ ಏನೇ ಕೊಡ್ತಾರೆ ಅಂದ್ರೂ ಒಂದು ನೂಲೆಲ್ಲ ಕೊಟ್ರು ಖುಷಿ ಆಗುತ್ತೆ. ಸೊ ಇದೊಂದು ಸ್ಯಾರಿ ಅಮ್ಮ ಕೊಟ್ಟಿದ್ದು. ಇದೆಲ್ಲರೂ ಸಣ್ಣ ಸಣ್ಣ ಪೂಜೆಗೆ ಅದಕ್ಕೆ ಇದಕ್ಕೆಲ್ಲ ಉಟ್ಕೊಳ್ಳೋಕ್ಕಾಗುತ್ತೆ ಅಂತ ಹೇಳಿ ಅಮ್ಮ ಕೇಳಿದ್ರೆ, ನಿನಗೆ ಇಷ್ಟ ಇಲ್ಲ ಅಂದ್ರೆ ವಾಪಸ್ ಕೊಡು ಅಂತ ಹೇಳಿ, ಬೇಡ ತೊಗೊಂಡು ಬಂದಿದ್ದೀಯಾ ಇರಲಿ ಅಂತ ಹೇಳಿದೆ. ಸೊ ಈ ಕಲರ್ ನನ್ನ ಹತ್ರ ಇಲ್ಲ, ಎರಡು ಪಿಂಕ್ ಕಲರ್ ಇದೆ. ಮತ್ತು ನಾನು ತೊಗೊಂಬಂದಿದ್ದು, ನನಗೆ ಯಾವಾಗಲೂ ಶಾಪಿಂಗ್ ಹೋಗುವಾಗ ಇದೇ ಪರ್ಫೆಕ್ಟಾಗಿ ಇದೇ ಕಲರ್ ಇರಬೇಕು, ಇದೇ ಒಂದು ಡಿಸೈನ್ ಇರಬೇಕು ಅಂತ ಹೋಗ್ತೀನಿ. ಯಾರು ನನ್ನ ನನ್ನ ಜೊತೆ ಯಾರು ಬಂದಿರ್ತಾರೋ ಸೊ ಅವ್ರ ಸೆಲೆಕ್ಷನ್ ಯಾವ ಥರ ಇರುತ್ತೆ ನೋಡಿಕೊಂಡು, ಇಲ್ಲ ನಾನು ಫಸ್ಟ್ ನನ್ನ ಕಣ್ಣಿಗೆ ಯಾವ್ದು ಬೀಳುತ್ತೋ ಅದನ್ನೇ ನೋಡಿ ನಾನು ತೊಗೊಳ್ಳೋದು. ಬಟ್ ನಾನು ಬೇರೆ ಯಾರ ಜೊತೆ ಹೋದರೂ ಒಂದು ಸ್ವಲ್ಪ ಇದಾಗಿರುತ್ತೆ. ಬಟ್ ಹಸ್ಬೆಂಡ್ ಜೊತೆ ಹೋದರೆ ಅವ್ರು ಯಾವುದನ್ನು ತೊಗೊತಾರೋ, ಸೊ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಫೈನಲ್ ಮಾಡಿ ತೊಗೊಂಡ್ಬರ್ತೀನಿ. ತುಂಬ ಚರ್ಪಿರಿ ಮಾಡೋಕ್ಕೆ ಹೋಗೋದಿಲ್ಲ. ಅವ್ರು ಫಸ್ಟ್ ಹೋದ ತಕ್ಷಣನೇ ಹೇಳಿದರು, ಬೇರೆ ಯಾವ ಕಲರ್ ಬೇಡ, ಗ್ರೀನ್ ಕಲರ್ ಇರಲಿ ಅಂತ ಹೇಳಿ. ಸೊ ಗ್ರೀನ್ ಕಲರ್ ಆಲ್ರೆಡಿ ನನ್ನ ಹತ್ರ ಇದೆ, ಬಟ್ ಆದ್ರೂ ಗ್ರೀನೇ ಇರಲಿ ಅಂತ ಹೇಳಿದರು. ಸೊ ಹಾಗಾಗಿ ಗ್ರೀನು ಮತ್ತು ಫಸ್ಟ್ ನನ್ನ ಹತ್ರ ಇರೋದು ಪಿಂಕ್ ಕಲರ್ ಕಾಂಬಿನೇಷನ್, ಬಟ್ ಇದು ರೆಡ್ ಕಲರ್ ಕಾಂಬಿನೇಷನು. ಬಾರ್ಡ್ರು ಈ ಥರ ಬರುತ್ತೆ, ಫುಲ್ ಒಳಗಡೆ ಬುಟ್ಟ ಬರುತ್ತೆ, ಈ ಥರ ಸಣ್ಣ ಸಣ್ಣ ಬುಟ್ಟ, ಮತ್ತು ಮೇಲ್ಗಡೆ ಸಣ್ಣ ಬಾರ್ಡ್ರ್. ಫುಲ್ಲು ಬಂದು ಈ ಥರ ಫುಲ್ಲು ಗ್ರ್ಯಾಂಡ್ ಇದೆ. ಹಾಗೆ ಬ್ಲೌಸ್ ಪೀಸ್ ಬಂದು ಫುಲ್ ಪ್ಲೇನ್. ಬ್ಲೌಸ್ ಪೀಸ್ ಬಂದು ಈ ಥರ. ಇದು ನನ್ನ ಮಗನ ಕೈಗೆ ಸಿಕ್ಕು, ಸೊ ಇಷ್ಟೆಲ್ಲ ಕಿತ್ತಾಕಿದ್ದಾನೆ. ಅವ್ರಿಗೇನೋ ಗೊತ್ತಿಲ್ಲ, ಗೊತ್ತಾಗೋದಿಲ್ಲ ಮಕ್ಕಳಿಗೆ, ಕಿತ್ತಾಕ್ಬಿಡ್ತಾರೆ. ಇದಕ್ಕೆ ಎಂಬ್ರಾಯ್ಡ್ರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಗ್ರ್ಯಾಂಡ್ ಏನಲ್ಲ, ಸ್ವಲ್ಪ ಹತ್ತಿರದಲ್ಲಿ ಮದುವೆ ಇದೆ, ಸೊ ಹಾಗಾಗಿ ಅದಕ್ಕೆ ವೇರ್ ಮಾಡೋಣ ಅಂತ ಹೇಳಿ. ಸೊ ಇದಕ್ಕಿನ್ನೂ ಪ್ಲ್ಯಾನ್ ಮಾಡಲಿಲ್ಲ ಯಾವ ಥರ ಮಾಡೋದು ಅಂತ ಹೇಳಿ. ಸೊ ಮಾಡುವಾಗ ಯಾವ ಥರ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ.
ನಾನಿಲ್ಲಿ ಪೇಪರ್ ಕಟಿಂಗ್ ಮೂಲಕ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹತ್ತೂವರೆ ಇಂಚ್ನಷ್ಟು ಒಂದು ಪೇಪರ್ನ ತಗೊಂಡಿದ್ದೀನಿ. ಬೇಕಾದವರು ಎಷ್ಟು ಉದ್ದ ಬೇಕು ಬೇಕಾದ ತಗೋಬೋದು. ಸೊ ನಾನಿಲ್ಲಿ ಫಸ್ಟು ರೌಂಡ್ ಶೇಪಲ್ಲಿ ಅಂದರೆ ಹಾಫ್ ರೌಂಡಲ್ಲಿ ಈ ಥರ ಒಂದು ಟೆನ್ ಆ್ಯಂಡ್ ಹಾಫ್ ಇಂಚಸ್ನ ತಗೊಂಡು ಸೊ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದು ಕಡೆ ಓಪನ್ ಇರಬೇಕು, ಒಂದು ಕಡೆ ಫೋಲ್ಡಿಂಗ್ ಇರಬೇಕು. ಸೊ ಕನ್ಫ್ಯೂಷನ್ ಮಾಡ್ಕೋಬೇಡಿ. ಫುಲ್ ರೌಂಡ್ ನಾವು ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಸೊ ತಗೋಬೇಕು ಫಸ್ಟ್. ಈ ಥರ ನಾನು ಹತ್ತುವರೆ ಇಂಚನ್ನು ತಗೋತಾ ಇದ್ದೀನಿ. ತುಂಬ ಉದ್ದ ಬೇಕಾದರೂ ಇನ್ನೂ ಕೂಡ ಉದ್ದ ತಗೋಬೋದು, ಬಟ್ ನಾನಿಲ್ಲಿ ನಿಮಗೆ ತೋರ್ಸೋಕ್ಕೋಸ್ಕರ ಮಾತ್ರ ಹತ್ತುವರೆ ಇಂಚನ್ನು ಇಟ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಮೊನ್ನೆ ಮಾಡಿದ್ದು ನೈನ್ ಇಂಚಲ್ಲಿ, ನನಗೆ ಸ್ವಲ್ಪ ಶಾರ್ಟ್ ಬೇಕಾಗಿತ್ತು. ಸೊ ಹಾಗಾಗಿ ಇವಾಗ ನಾವು ಹತ್ತುವರೆ ಇಂಚಲ್ಲಿ ಹಾಫ್ ಸರ್ಕಲ್ ಮಾಡ್ಕೊಂಡಿದ್ದೇವಲ್ಲ, ಸೊ ಅದನ್ನು ಜಾಯಿಂಟ್ ಮಾಡ್ಕೋಬೇಕೀಗ. ರೌಂಡಾಗಿ ಜಾಯಿಂಟ್ ಮಾಡಿಕೊಂಡು ಸೊ ಅದನ್ನು ಕಟ್ ಮಾಡಿ ತೆಕ್ಕೋಬೇಕು. ಫಸ್ಟ್ ಯಾರೇ ಮಾಡ್ತಿದ್ದೀರಾ ಅಂದ್ರೂ ಫಸ್ಟ್ ಪೇಪರ್ ಕಟ್ಟಿಂಗಲ್ಲಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ಅದನ್ನೇ ನೀವು ಮೆಜರ್ಮೆಂಟಿಗೂ ತೊಗೋಬೋದು, ಕರೆಕ್ಟಾಗಿ ಬರುತ್ತದು. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಒಂದು ಕಡೆ ಫೋಲ್ಡಿಂಗ್ ಇರಬೇಕು, ಒಂದು ಕ ಒಂದು ಎರಡು ಕಡೆನೂ ಓಪನ್ ಇರಬೇಕು. ಅಂದರೆ ಮಾತ್ರ ಈ ಥರ ಸ್ಟ್ರೇಟಲ್ಲಿ ಒಂದು ಓಪನ್ ಕರೆಕ್ಟಾಗಿ ಬೇಕು ನಮಗೆ. ಒಂದು ಕಡೆ ಫೋಲ್ಡಿಂಗ್, ಸ್ಟ್ರೇಟ್ ಆಗಿರೋ ಕಡೆ ಫೋಲ್ಡಿಂಗ್ ಇರಬೇಕು. ಸೊ ಇವಾಗ ಬ್ಲೌಸ್ ಇಟ್ಟು ತೋರಿಸ್ತೀನಿ ನಾನು. ನಮ್ಮ ಏನು ಶೋಲ್ಡ್ರ್ ಬರುತ್ತಲ್ಲ ಮೇಲ್ಗಡೆ, ಅದ್ರ ಕಡೆ ನಮಗೆ ಸ್ಲೀವ್ಸು ಕ್ಲೋಸ್ ಇರುತ್ತೆ. ಸೊ ಹಾಗಾಗಿ ನಮ್ಮ ಆ ಶೋಲ್ಡ್ರ್ ಈ ಕಡೆ ಕ್ಲೋಸು, ಹಾಗೆ ಇಲ್ಲಿ ಕೆಳಗಡೆ ನಮ್ಮ ಏನು ಆರ್ಮೋಲ್ ಬರುತ್ತಲ್ಲ, ಸೊ ಅಲ್ಲಿ ಓಪನ್ ಬೇಕಾಗತ್ತೆ. ಸೊ ಹಾಗಾಗಿ ಆರ್ಮೋಲಿಂಗ್ಗೆ ನಾನಲ್ಲಿ ಓಪನ್ ಇಟ್ಕೊಂಡಿದ್ದೀನಿ. ಅಲ್ಲಿ ನಾವು ಮೆಜರ್ಮೆಂಟ್ ತೊಗೋಬೇಕಾಗಿರೋದು. ಈಗ ಕ್ಲೋ ಓಪನ್ ಎಲ್ಲಿರುತ್ತೆ ಅಲ್ಲಿ ನಾವು ಮೆಜರ್ಮೆಂಟ್ ತೊಗೋಬೇಕು. ಸೊ ನಾನಿವಾಗ ಸಿಕ್ಸ್ ಇಂಚಸ್ನಷ್ಟು ಲೆಂತ್ ತೊಗೋತಾ ಇದ್ದೀನಿ, ಹಾಗೆ ವಿಡ್ತು ತ್ರೀ ಇಂಚ್ ತೊಗೋತಾ ಇದ್ದೀನಿ. ಸೊ ಇವಾಗ ನಾನು ಅದನ್ನು ಬಾಕ್ಸನ್ನು ಕರೆಕ್ಟಾಗಿ ಅಟ್ಯಾಚ್ ಮಾಡಬೇಕು. ಈ ಥರ ಬಾಕ್ಸ್ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ನಾವು ಒಂದು ಕಾಲ್ನಷ್ಟು ಒಳಗಡೆ ನಮ್ಮ ಆರ್ಮೋಲ್ ಏನಿದು ಬರುತ್ತಲ್ಲ, ಸೊ ಅದನ್ನು ಕರ್ವಿಂಗಲ್ಲಿ ತೊಗೋಬೇಕಾಗಿರೋದ್ರಿಂದ ಒಂದು ಕಾಲು ಇಂಚಿನಷ್ಟು ನಾನು ರೌಂಡಾಗಿ ತೊಗೋತಾ ಇದ್ದೀನಿ. ಸೊ ಅದನ್ನು ಅಟ್ಯಾಚ್ ಮಾಡಿದರೆ ಆಯಿತು. ಸೊ ಈ ಥರ ರೌಂಡಾಗಿ ತೊಗೊಂಡು ಅದನ್ನು ಕಟ್ ಮಾಡ್ಕೋಬೇಕೀಗ. ಇವಾಗ ನಾವು ಕಟ್ ಮಾಡ್ಕೊಂಡಿರೋ ಅಂಥ ಪೀಸ್ ಓಪನ್ ಮಾಡಿಕೊಂಡು ಇದೇನು ಫ್ರಿಲ್ ಬರುತ್ತೆ ಕೆಳಗಡೆ ನಮಗೆ, ಈ ಮೇಲ್ಗಡೆ ಏನಿದೆ ಇದೆ ಅಲ್ಲ, ಸೊ ಅಲ್ಲಿಗೆ ನಾವು ಒಂದು ಕಟಿಂಗನ್ನು ತಗೊಂಡು ಸಣ್ಣ ಒಂದು ಡಾಟ್ ಕಟ್ ಮಾಡ್ಕೋಬೇಕು. ಅಂದರೆ ನಮಗೆ ಈ ಶೋಲ್ಡ್ರ್ ಮೇಲ್ಗಡೆ ಏನು ಅಟ್ಯಾಚ್ ಆಗಿರುತ್ತಲ್ಲ, ಸೊ ಅದನ್ನು ಅಲ್ಲಿಗೆ ಕರೆಕ್ಟಾಗಿ ಕೂರಿಸ್ಕೊಂಡು, ಸೊ ಈ ಥರ ಇಲ್ಲಿ ಈ ಶೋಲ್ಡ್ರ್ ಏನು ನಾವು ಅಟ್ಯಾಚ್ ಮಾಡಿರ್ತೇವಲ್ಲ, ಸೊ ಅಲ್ಲಿಗೆ ಬರುತ್ತದು. ಅಲ್ಲಿಂದ ನಾವು ಆ ಬ್ಲೌಸ್ ಪೀಸ್ ತುಂಬಾ ಈಸಿ. ಮಾ ನಾರ್ಮಲ್ ಬ್ಲೌಸ್ ಸ್ಲೀವ್ಸನ್ನು ಹೊಲಿಯೋದಕ್ಕಿಂತ ಈ ಸ್ಲೀವ್ಸನ್ನು ಹೊಲಿಯೋದು ತುಂಬಾ ಈಸಿ. ಸೊ ಇದು ಈ ಥರ ಫುಲ್ ನಮಗೆ ಹೊಲ್ಕೊಂಡ್ರೆ ಆಯಿತು, ಫ್ರಿಲ್ ನೀಟಾಗಿ ಬರುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.